ಇವನೇನು ಬಾಲ್ ಹಿಡ್ಕೊಂಡು ಚಿಕ್ಕ ಮಕ್ಳು ತರ ಕ್ಯಾಚ್ ಕ್ಯಾಚ್ ಆಟ ಆಡ್ತಿದ್ದಾನಲ್ಲ ಅಂತ ಏನಾದ್ರು ಥಿಂಕ್ ಮಾಡ್ತಿದ್ದೀರಾ? ಇದು ಬಾಲ್ ಅಲ್ಲ, ಇದು ಕಂಚಿಕಾಯಿ. ಹೌದು, ನಾನಿವತ್ತು ಕಂಚಿಕಾಯಿ ಸಾರು ಮಾಡ್ತಾ ಇದ್ದೀನಿ. ಇದು ಹಳ್ಳಿ ಮನೆಯಲ್ಲಿ ಮಾಡುವಂತಹ ಪದಾರ್ಥ. ಬನ್ನಿ ನಾವಿವಾಗ ಕಂಚಿಕಾಯಿ ಸಾರು ಮಾಡೋಣ. ನಾನಿವಾಗ ಆಯಲ್ಲು, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಬೆಲ್ಲ, ಉಪ್ಪು, ನೀರು, ಕಂಚಿಕಾಯಿ, ಸೂಜಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ಇವನೇನು ಬಾಲ್ ಹಿಡ್ಕೊಂಡು ಚಿಕ್ಕ ಮಕ್ಳು ತರ ಕ್ಯಾಚ್ ಕ್ಯಾಚ್ ಆಟ ಆಡ್ತಿದ್ದಾನಲ್ಲ ಅಂತ ಏನಾದ್ರು ಥಿಂಕ್ ಮಾಡ್ತಿದ್ದೀರಾ? ಇದು ಬಾಲ್ ಅಲ್ಲ, ಇದು ಕಂಚಿಕಾಯಿ. ಹೌದು, ನಾನಿವತ್ತು ಕಂಚಿಕಾಯಿ ಸಾರು ಮಾಡ್ತಾ ಇದ್ದೀನಿ. ಇದು ಹಳ್ಳಿ ಮನೆಯಲ್ಲಿ ಮಾಡುವಂತಹ ಪದಾರ್ಥ. ಬನ್ನಿ ನಾವಿವಾಗ ಕಂಚಿಕಾಯಿ ಸಾರು ಮಾಡೋಣ. ನಾನಿವಾಗ ಆಯಲ್ಲು, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಬೆಲ್ಲ, ಉಪ್ಪು, ನೀರು, ಕಂಚಿಕಾಯಿ, ಸೂಜಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ತೊಗೊಂಡಿದ್ದೀನಿ. ನಾವಿವಾಗ ಮೆಣಸು, ಬೆಳ್ಳುಳ್ಳಿ ಮತ್ತು ಕಂಚಿಕಾಯಿನ ಕಟ್ ಮಾಡಿ ಆ ಕಂಚಿಕಾಯಿನ ಒಂದು ಪಾತ್ರೆಗೆ ಹಿಂಡ್ಕೊಳ್ಳೋಣ. ಸೊ ಇವಾಗ ಕಂಚಿಕಾಯಿ ಕಟ್ ಮಾಡಾಯ್ತು, ಮೆಣಸು ಕಟ್ ಮಾಡಾಯ್ತು, ಬೆಳ್ಳುಳ್ಳಿನೂ ಕಟ್ ಮಾಡಾಯ್ತು. ಬನ್ನಿ ನಾವಿವಾಗ ಕಂಚಿಕಾಯಿ ಸಾರು ಮಾಡೋಣ. ನಾನಿವಾಗ ಒಲೆಗೆ ಬೆಂಕಿ ಹಚ್ಚಿ ಅದ್ರ ಮೇಲೆ ಬಾಣ್ಲಿನ ಇಡ್ತಾ ಇದ್ದೀನಿ. ಇವಾಗ ನಾನು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 1/4 ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಇದ್ರ ಜೊತೆ ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಒಂದು 1/4 ಸ್ಪೂನಷ್ಟು ಉದ್ದಿನ ಬೇಳೆನೂ ಹಾಕ್ತಾ ಇದ್ದೀನಿ. ಆಮೇಲೆ 2ರಿಂದ 3ರಷ್ಟು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ತೊಳಸ್ತಾ ಇದ್ದೀನಿ.
ಅಂಡ್ ಇದ್ರ ಜೊತೆ ಒಂದು 2 ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ತೊಳಸ್ತಾ ಇದ್ದೀನಿ. ಆಮೇಲೆ 4 ಲೋಟದಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಅದರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಅಂಡ್ 2ರಿಂದ 3 ಸ್ಪೂನ್ ಅಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ, ಅಂದ್ರೆ ಸ್ವಲ್ಪ ಸ್ವೀಟ್ ಆಗಿ ಬರ್ಲಿ ಅಂತ. ಅಂಡ್ ಫೈನಲಿ ಕಂಚಿಕಾಯಿ ಒಂದು ಕಡಿಯಷ್ಟು ರಸನ ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ನಾವು ಇದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ನೋಡಿ, ಇವಾಗ ತುಂಬಾ ಚೆನ್ನಾಗಿ ಕುದೀತಾ ಇದೆ. ಸೊ ಇದೇ ರೀತಿ ಚೆನ್ನಾಗಿ ಕುದಿಸ್ಬೇಕು. ಸೊ ಫೈನಲಿ kanchikaisaru ರೆಡಿ ಆಗಿದೆ. ನಾನು ಇವಾಗ ಇದನ್ನ ಲೋಟಕ್ಕೆ ಹಾಕೊಳ್ತಾ ಇದ್ದೀನಿ. ಎಸ್, ಫೈನಲಿ kanchikaisaru ರೆಡಿ ಆಗಿದೆ. ಇದನ್ನ ನಾವು ಕುಡಿಲೂಬಹುದು ಅಥವಾ ಅನ್ನ ಕಲಸಿ ತಿನ್ಲೂಬಹುದು, ಬಟ್ ನಾನು ಕುಡಿತೀನಿ. ಸಖತ್ತಾಗಿದೆ, ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ನೀವು ನೋಡಿದ್ರಿ ಕಂಚಿಕಾಯಿ ಸಾರು ಹೇಗೆ ಮಾಡೋದು ಅಂತ. ನೀವು ಮನೇಲಿ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಈ video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಜೈ ಶ್ರೀರಾಮ್.